ಹಾಯ್ ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್. ನಾನಿವತ್ತು ನಿಮಗೆ ಮಾದೇಶ್ವರ ಬೆಟ್ಟಕ್ಕೆ ಹೊರಟಿದ್ದೀವಿ. ನನ್ನ ಮಗನಿಗೆ ಮುಡಿ ತೆಗೆಸ್ಬೇಕಿತ್ತು. ಸೊ ಹಾಗಾಗಿ ಮಾದೇಶ್ವರನ ಬೆಟ್ಟಕ್ಕೆ ಹೇಳ್ಕೊಂಡಿದ್ವಿ. ಮೊದಲನೇದು ನಾವು ಮನೆ ದೇವ್ರಿಗೆ ಕೊಟ್ವಿ. ಈಗ ಎರಡನೇ ಟೈಮು ಮಾದೇಶ್ವರನ ಬೆಟ್ಟಕ್ಕೆ, ಹಾಗೆ ಮೂರನೇದು ಧರ್ಮಸ್ಥಳಕ್ಕೆ ನನ್ನ ಮಗಳಿಗೆ ಕೂಡ ಹಾಗೆ ಮಾಡಿದ್ದು. ಸೊ ಹಾಗಾಗಿ ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ನಾವು ಇವತ್ತು ಹೊರಟಿದ್ದೀವಿ. ಇದು ಬುಧವಾರದ ವ್ಲಾಗು, ಅಂದರೆ ಯುಗಾದಿ ಹಬ್ಬ ಹಾಗೆ ತಿರುಗಿ ಮಾರನೇ ನಾವು ಹೋಗಿದ್ವಿ. ಯುಗಾದಿ ಹಬ್ಬದ ದಿನ ಅಂತೂ ತುಂಬ ರಶ್ ಇರುತ್ತೆ. ಸೋಮವಾರ ಆಗಿರ್ಬೋದು ಅಥವಾ ಅಮಾವಾಸ್ಯೆ ದಿನ ಇಲ್ಲಿ ಬೆಟ್ಟದಲ್ಲಿ ತುಂಬ ಅಂದರೆ ತುಂಬ ರಶ್ ಇರುತ್ತೆ. ಸೊ ಹಾಗಾಗಿ ನಾವೇನು ಮಾಡಿದ್ವಿ, ಬುಧವಾರ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಬುಧವಾರ ಹೋಗಿದ್ವಿ. ಅಷ್ಟೇನು ರಶ್ ಇರಲಿಲ್ಲ, ತುಂಬ ಆರಾಮಾಗಿ ಎಲ್ಲ ಕೆಲಸನೂ ಆಯಿತು. ಮಕ್ಕಳಿರೋದ್ರಿಂದ ತುಂಬ ನಾವು ಸ್ವಲ್ಪ ನೋಡಿಕೊಂಡೇ ಹೋಗಬೇಕಾಗತ್ತೆ. ವೀಕೆಂಡ್ಸಲ್ಲಾಗಿರ್ಬೋದು ಅಥವಾ ಅಲ್ಲಿ ವಾರದ ದಿನಗಳಲ್ಲಿ ಹೋಗೋಕ್ಕೆ ಸ್ವಲ್ಪ ಕಷ್ಟ ಆಗತ್ತೆ. ಮಿಡ್ ವೀಕಲ್ಲೆಲ್ಲ ಆದರೆ ನಮಗೆ ಏನು ತೊಂದರೆ ಇರೋಲ್ಲ, ಬುಧವಾರ ಗುರುವಾರ ಸೊ ಅಷ್ಟು ರಶ್ ಇರೋಲ್ಲ. ಸೊ ಹಾಗಾಗಿ ಇಲ್ಲಿ ನೋಡಿ, ನೀವು ನೋಡ್ತಾ ಇದ್ದೀರಲ್ಲ, ಮಾದೇಶ್ವರ ಸ್ವಾಮಿಯವ್ರ ಸ್ಟ್ಯಾಚು ಕೂಡ ಮಾಡಿದ್ದಾರೆ. ಇದು ಹೊಸದಾಗಿ ಮಾಡಿರೋದು. ಹಾಗೆಯೇ ಇಲ್ಲಿ ಚಿನ್ನದ ತೇರು, ಬೆಳ್ಳಿ ತೇರು, ಹಾಗೆ ಬಸವನ ತೇರು ಅಂತ ಹರಕೆಗಳನ್ನ ಮಾಡ್ಕೊಂಡಿರೋರು ತೇರು ಎಳಿಸ್ತಾರೆ. ಏನಾದ್ರು ಹೇಳ್ಕೊಂಡು ಕೇಳ್ಕೊಂಡು ಹೋಗಿ ಅದು ಆ ಕೆಲಸ ಆಯಿತು ಅಂತಂದಾಗ ಬಂದು ಇಲ್ಲಿ ಚಿನ್ನದ ತೇರೆಲ್ಲ ಮಾಡಿಸ್ತಾರೆ. ಅದೆಲ್ಲ ಸಂಜೆ ಆಗುತ್ತೆ, ಸಂಜೆ 7 ಗಂಟೆಯಿಂದ ಶುರುವಾಗುತ್ತೆ ಅಂತಾರೆ. ನಾವು ಮುಂಚೆಯೇ ಆ ಥರ ತೆಗೆಸ್ಬೇಕು ಅನ್ನೋರು ಮುಂಚೆಯೇ ಅಲ್ಲಿ ಹೋಗಿ ಒಂದಿನ ಸ್ಟೇ ಆಗಿ ಅಲ್ಲಿ ನಾವು ಚೀಟಿ ಬರೆಸ್ಬೇಕಂತ ಹೇಳ್ತಾಯಿದ್ರು. ಅಲ್ಲಿ ಬೇರೆಯವರೆಲ್ಲ ಮಾಡೋರಿಗೆಲ್ಲರಿಗೂ ಸಂಜೆಯಿಂದ ಶುರುವಾಗುತ್ತೆ ಅಂದರು. ಸೊ ನಾವು ಇವಾಗ ದೇವಸ್ಥಾನ ಫಸ್ಟು ಮುಡಿ ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ಟಿಕೆಟ್ ತೊಗೊಂಡು ನಾವು ಮುಡಿ ಕೊಡೋ ಜಾಗಕ್ಕೆ ಬಂದ್ವಿ. ಹಾಗೆ ಇಲ್ಲಿ ಬಿಸಿನೀರು ವ್ಯವಸ್ಥೆ ಕೂಡ ಇರುತ್ತೆ, ತಣ್ಣೀರಿನ ವ್ಯವಸ್ಥೆ ಕೂಡ ಇರುತ್ತೆ. ಸೊ ಅದಕ್ಕೇನು ಪ್ರಾಬ್ಲಮ್ ಇಲ್ಲ, ಎನಿ ಟೈಮ್ ಅಷ್ಟೇ. ಬಿಸಿನೀರು ಬೇಕಾಗಿರೋರಿಗೆ, ತಣ್ಣೀರು ಬೇಕನ್ನೋರಿಗೆ ಎರಡೂ ಕೂಡ ಫೆಸಿಲಿಟಿ ಇದೆ. ಅಂದರೆ ಸ್ವಲ್ಪ ದೂರ ಆಗುತ್ತೆ ನಮ್ಗೆ. ಏನಂತಂದರೆ ಮುಡಿ ಕೊಡೋದೇ ಒಂದು ಜಾಗ, ನಮ್ಮ ದೇವಸ್ಥಾನನೇ ಒಂದು ಜಾಗ ಆದರೆ ಮುಡಿ ಕೊಡೋದು ಹಾಗೆ ಸ್ನಾನದ ವ್ಯವಸ್ಥೆನೇ ಸ್ವಲ್ಪ ದೂರ ಇರುತ್ತೆ. ಈಗ ನೋಡಿ, ನನ್ನ ಮಗ ಅಳ್ತಾ ಇದ್ದ ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಹೊತ್ತು ತುಂಬ ಅತ್ತ, ಅಂದರೆ ಮಕ್ಳಿಗೆ ಸ್ವಲ್ಪ ಹೊಸ್ತಲ್ವ, ಅದು ಏನೋ ಮಾಡಿಬಿಡ್ತಾರೆ ಅನ್ನೋ ಥರ ಭಯ ಇರುತ್ತೆ ಅಲ್ವ. ಸೊ ಹಾಗಾಗಿ ಆಮೇಲೆ ಏನಿಲ್ಲ, ಅವ್ರು ಒಂದು 5 ನಿಮಿಷನೂ ತೊಗೊಳ್ಳಿಲ್ಲ, ವೆರಿ ಫಾಸ್ಟಾಗೇ ಮಾಡಿಬಿಟ್ರು. ಒಂದು 5 ನಿಮಿಷದಲ್ಲೆಲ್ಲ ಮುಗ್ದೇ ಹೋಯಿತು. ಅವನು ಸುಮ್ಮನೆ ಕುತ್ಕೊಂಡ, ಆಮೇಲೆ ಸ್ವಲ್ಪ ಹೊತ್ತು ಅತ್ತು ಆಮೇಲೆ ಕುತ್ಕೊಂಡ. ಮಕ್ಳಿಗೆ ಇವಾಗ ಸಮ್ಮರ್ ಸೀಸನಲ್ಲಂತೂ ನಾವು ಈ ಥರ ಮುಡಿ ಬಿಟ್ಟಾಗ ಅವ್ರಿಗೆ ತುಂಬ ಅಂದರೆ ತುಂಬಾ ಹಿಂಸೆ ಆಗ್ತಾ ಇರುತ್ತೆ. ಸೆಕೆಗುಳ್ಳೆ ಆ ಥರ ಎಲ್ಲ ತುಂಬ ಇಚ್ಚಿಂಗು ಆ ಥರ ಎಲ್ಲ ಆಗ್ಬಿಡತ್ತೆ. ಸೊ ಹಂಗಾಗಿ ನಾವು ಆ ಕಡೆ ಬೇಗ ಕೊಟ್ಬಿಡೋಣ, ಸುಮ್ಮನೆ ಮಕ್ಳಿಗೆ ಹಿಂಸೆ ಆಗುತ್ತೆ ಅಂತ ಹೇಳಿಬಿಟ್ಟು ಕೊಡ್ತಾಯಿದ್ದೀವಿ. ಇದೇ ರೀತಿ ತುಂಬ ಜನ ಹೆಣ್ಮಕ್ಳಾಗಿರ್ಬೋದು ಪಂಚಮುಡಿ ಅಂತಲೂ ಕೊಡ್ತಾರೆ. ತುಂಬಾ ಇದರಲ್ಲಿ ವಿಧಾನಗಳಿದೆ. ಹೆಣ್ಮಕ್ಳಂತೂ ನಾನು ಅಲ್ಲಿ ನೋಡ್ತಾ ಇದ್ದೆ, ಎಷ್ಟೊಂದು ಜನ ಉದ್ದ ಉದ್ದ ಕೂದಲೇ ಬಿಟ್ಟಿದ್ದಾರೆ, ಬಂದು ಕೊಡ್ತಾಯಿದ್ರು. ಅಂದರೆ ಎಲ್ಲ ಒಂದೊಂದು ಅವರು ಏನೇನೋ ಅಂದ್ಕೊಂಡಿರ್ತಾರೆ ಅಲ್ವಾ, ಸೊ ಅದೆಲ್ಲ ನಡೆದಾಗ ಬರ್ತಾರೆ. ಹಾಗೆ ನಾವಿಲ್ಲಿ ಸ್ನಾನ ಮುಗಿಸಿ ಅವನಿಗೆಲ್ಲ ರೆಡಿ ಮಾಡಿಕೊಂಡು ಬಂದ್ವಿ. ಇಲ್ಲಿ ಬಂದು ಅಂತರಗಂಗೆ ಅಂಥೇಳಿ ಭೂಮಿಯಿಂದ ನೀರು ಬರುವಂತಹದ್ದು. ಇಲ್ಲಿ ಅಂತರಗಂಗೆ ತುಂಬ ಈಗ ನೀರು ಸಮ್ಮರ್ ಸೀಸನ್ ನೀರು ಕಡಿಮೆ ಆಗಿರೋದ್ರಿಂದ ನಮಗಷ್ಟು ನೀರಿಲ್ಲ. ಬಟ್ ತುಂಬ ಯಾವಾಗಲೂ ನೀರು ಹರಿತಾನೇ ಇರುತ್ತೆ. ಹೇಗೆ ಅಂದರೆ ತುಂಬ ಚಿಕ್ಕದಾಗೆ ಅಂತ ಏನು ಹೇಳ್ತಾರೆ, ತುಂಬ ಸ್ಲೋ ಆಗಿ ನೀರು ಹರಿತಾ ಇರುತ್ತೆ. ಆ ನೀರಲ್ಲಿ ಬೇಕಾದ್ರೂ ನಾವು ಸ್ನಾನ, ತುಂಬ ಜನ ಅಲ್ಲಿ ಸ್ನಾನ ಮಾಡ್ತಾಯಿದ್ರು. ನಾವು ಮಗು ಆಗಿರೋದ್ರಿಂದ ಬೇಡ ಅಂಥೇಳಿ ನಾವು ಬಿಸಿನೀರಲ್ಲಿ ತೊಗೊಂಡು ಬಿಸಿನೀರು ಸ್ನಾನ ಮಾಡಿದ್ವಿ. ಹಾಗೆ ಇಲ್ಲಿ ಅಂತರಗಂಗೆಗೆ ಬಂದು ನಮಸ್ಕಾರ ಮಾಡಿಕೊಂಡು ವಿಭೂತಿ ಎಲ್ಲ ಅವ್ರು ಗಂಧ ಎಲ್ಲ ಹಚ್ತಾರೆ ಮುಡಿ ಕೊಟ್ಟವ್ರಿಗೆ. ಸೊ ಅದೆಲ್ಲ ಮಾಡಿಕೊಂಡು ಆನಂತರ ನಾವು ದರ್ಶನಕ್ಕೆ ಹೊರಟ್ವಿ. ಅವನು ಮಾತಾಡ್ತಾನೆ ಇರಲಿಲ್ಲ ನನ್ನ ಮಗ, ಸಿಟ್ಟು ಮಾಡ್ಕೊಂಬಿಟ್ಟಿದ್ದ, ಕೂದಲು ಬೇಕು ಅಂತ ಕೇಳ್ತಾ ಇದ್ದ. ಇವಾಗ ನಾವು ದರ್ಶನಕ್ಕೆ ಹೊರಟಿದ್ದೀವಿ. ಸೊ ದರ್ಶನ ನಮಗೇನು ಅಷ್ಟು ರಶ್ ಅನ್ನಿಸ್ಲಿಲ್ಲ, ತುಂಬ ಏನು ಲೈನಲ್ಲಿ ನಿಲ್ಲಬೇಕಂತನೂ ಏನು ಇರಲಿಲ್ಲ. ಸೊ ಈ ಥರ ರಶ್ ಇಲ್ಲದಾಗ ಬಂದುಬಿಟ್ರೆ ನಮ್ಗೆ ಎಷ್ಟು ಆರಾಮಾಯಿತು ಅಂತಂದರೆ, ನಾವು ಮಾರ್ನಿಂಗು 6 ಓ ಕ್ಲಾಕ್ ಬಸ್ಸಿಗೆ ಹೊರಟಿದ್ದು. ಬೇಗನೆ ಹೊರಟ್ರೆ ಆದಷ್ಟು ಬೇಗ ಬರ್ಬೋದು, ಯಾಕೆಂದರೆ ಬಿಸಿಲು ತುಂಬ ಆಯಿತು ಅಂದರೆ ನಮಗೆ ಕೂಡ ಜರ್ನಿ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು 6 ಗಂಟೆ ಬಸ್ಸಿಗೆ ಹೊರಟ್ವಿ. ಕರೆಕ್ಟು 6:10ಕ್ಕೇನೋ ಮೈಸೂರಿಂದ ಇತ್ತು. ಸೊ 6:10ಕ್ಕೆ ಬಸ್ ಹೊರಡ್ತು. ನಮಗೆ ಅರೌಂಡ್ 9:30ಗೆಲ್ಲ ನಾವು ಬಂದುಬಿಟ್ವಿ ದೇವಸ್ಥಾನಕ್ಕೆ. ಬಸ್ಸು ನಾನ್ ಸ್ಟಾಪ್ ಇತ್ತು, ಅಲ್ಲಿ ಮೇಯ್ನು ಸ್ಟಾಪ್ಗಳು ಮಾತ್ರ ಕೊಟ್ಟರು. ತುಂಬ ಬೇಗನೆ ಬಂದ್ವಿ. ಹಾಗೆ ನೋಡಿ ನಾವು ದರ್ಶನಕ್ಕೆ ಲೈನ್ ನಿಂತಿದ್ದೀವಿ. ದರ್ಶನ ಎಲ್ಲ ಮುಗಿಸ್ಕೊಂಡ್ವಿ. ಒಳಗಡೆ ಸ್ವಲ್ಪ ವೀಡಿಯೋ ಎಲ್ಲ ಅಲೋ ಇರೋಲ್ಲ, ನಿಮಗೆ ಗೊತ್ತಿರತ್ತೆ ಎಲ್ಲ. ಸೊ ಹಾಗಾಗಿ ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು, ಊಟ ಕೂಡ ಇರುತ್ತೆ ಇಲ್ಲಿ, ಎನಿ ಟೈಮ್ ಊಟನೂ ಇರುತ್ತೆ. ಬಟ್ ನಮ್ಗೆ ಸ್ವಲ್ಪ ಊಟ ಸರಿಯಾಗಲ್ಲ ಬೇಡ ಅಂತ ಹೇಳಿಬಿಟ್ಟು ಮತ್ತು ಅಲ್ಲೂ ಟೈಮ್ ಆಗೋಗ್ಬಿಡುತ್ತೆ ಅಂದ್ಬಿಟ್ಟು ಏನು ಮಾಡಿದ್ವಿ, ನಾವು ಇಲ್ಲೇ ಒಂಚೂರು ಹೊರಗಡೆ ಏನಾದ್ರು ತಿನ್ಕೊಂಡು, ಈಗ ಮಗುನೂ ತಿನ್ನಲ್ಲ, ಅವ್ರೇನು ಈಗ ಇಡ್ಲಿ ದೋಸೆ ಆ ಥರದೇ ತಿಂದ್ಬಿಡ್ತಾರೆ. ಈಗ ಅನ್ನ ಸಾಂಬಾರು ಬೆಳಗ್ಗೆ ಟಿಫನ್ಗೆ ಅಂದರೆ ತಿನ್ನೋದೇ ಇಲ್ಲ. ನಾವು 9:30ಗೆ ರೀಚಾಗಿ 10:30ಗೆಲ್ಲ ಹೊರಗೆ ಬಂದುಬಿಟ್ವಿ. 1 ಅವರಲ್ಲಿ ನಮಗೆಲ್ಲ ಆಗೋಯ್ತು ನೋಡಿ. ಬಂದು ಮುಡಿ ಕೊಟ್ಟು ಸ್ನಾನ ಮಾಡಿ ಅವನಿಗೆ ಸ್ನಾನ ಮಾಡಿಸಿ ಆನಂತರ ನಾವು ದರ್ಶನ ಕೂಡ ಮಾಡ್ಕೊಂಡ್ವಿ. ಒಂದೇ ಒಂದು ಗಂಟೇಲಿ ತುಂಬ ಆರಾಮಾಗಿ ಆಗೋಯಿತು. ಹಾಗೆಯೇ ಇಲ್ಲಿ ಆನೆ ಕೂಡ ಸಾಕಿದರು. ಇಲ್ಲಿ ದೇವರ ರಥ ಎಳೆಯೋಕ್ಕೆ ಅಂದರೆ ಏನಾದ್ರು ಒಂದು ಪದ್ಧತಿಗಳಿಗೆ ಆನೆ ಯೂಸ್ ಮಾಡ್ಕೋತಾರೆ ಅಲ್ವಾ, ಸೊ ಹಾಗಾಗಿ ಅಂತ ಅನಿಸುತ್ತೆ. ನನಗಷ್ಟು ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಗೊತ್ತಿಲ್ಲ, ಸೊ ಹಂಗಾಗಿ ನಾನೇನು ಹೇಳೋಕ್ಕೆ ಹೋಗಲ್ಲ. ಅದು ಆನೆನೂ ನೋಡ್ಕೊಂಡ್ವಿ. ನನ್ನ ಮಗ ಬರೋದೇ ಇಲ್ಲ ಅಂತ ನಿಂತಿದ್ದ, ಅದು ನೋಡ್ಕೊಂಡು ನಿಂತ್ಬಿಟ್ಟಿದ್ದ. ಆಮೇಲೆ ನಾವು ಅಲ್ಲೇ ಒಂದು ಹೋಟೆಲ್ ಇತ್ತು, ಸೊ ಹೋಟೆಲಲ್ಲಿ ಟಿಫನ್ ಮಾಡ್ಕೊಂಡ್ವಿ. ನಾನು ದೋಸೆ ತೊಗೊಂಡೆ, ಹಸ್ಬೆಂಡ್ ಅವ್ರು ಬಿಸಿಬೇಳೆಭಾತ್ ತೊಗೊಂಡ್ರು. ಸೊ ದೋಸೆ ತಿನ್ಕೊಂಡು ನಾವು ಹೊರಟ್ವಿ. ಇದಾಗಿತ್ತು ಈ ವಿಡಿಯೋ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.